Hello friends, welcome back to my channel. ಇದು ವೈಕುಂಠ ಏಕಾದಶಿ ದಿನದ ವ್ಲಾಗ್ ಆಗಿರುತ್ತೆ. ವೈಕುಂಠ ಏಕಾದಶಿ ದಿನ ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಬೆಳಗ್ಗೆನೆ ಬೆಳಗ್ಗೆ ಬೇಗ ಎದ್ದಿದ್ವಿ. ಎರಡೂವರೆಗೆ ಎದ್ಬಿಟ್ಟು ಕಸ ಎಲ್ಲ ಗುಡಿಸ್ಬಿಟ್ಟು ನಾನು ಸ್ವಲ್ಪ ಇಡ್ಲಿ ಮಾಡೋಣ ಅಂತೇಳಿ ಇಡ್ಲಿಗೆ ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಇಡ್ಲಿ ಬೇಯೋ ಅಷ್ಟರಲ್ಲಿ ನೆಲ ಎಲ್ಲ ಒರೆಸ್ಕೊಂಡು ಹೊರಗಡೆ ಎಲ್ಲ ನೀರು ಹಾಕ್ಕೊಬೋದು ಅಂತ ಹೇಳಿ. ಹಾಗೆಯೇ ಇನ್ನೊಂದು ಸೈಡ್ ಸ್ಟವ್ನಲ್ಲಿ ಇಡ್ಲಿಗೆ ಸಾಂಬಾರು ಮಾಡೋಣ ಅಂತೇಳಿ ಸಾಂಬಾರಿಗೆ ಎಲ್ಲ ತರಕಾರಿನೆಲ್ಲ ಕೂಗಿಸ್ಬಿಟ್ಟು ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ತರಕಾರಿದು ಒಂದು ವಿಷಲ್ ಹಾಕಿದ ಮೇಲೆ ಅದನ್ನು ಸೈಡಿಗೆ ಎತ್ತಿಟ್ಕೊಂಡು ಹಾಗೆಯೇ ತಟ್ಟೆ ಇಡ್ಲಿ ಮಾಡೋಣ ಅಂತೇಳಿ ತಟ್ಟೆ ಇಡ್ಲಿಗೂ ರೆಡಿ ಮಾಡಿಟ್ಟೆ. ಏಕೆಂದರೆ ಆ ಇಡ್ಲಿನೂ ಶಾರ್ಟೇಜ್ ಆದರೆ ಮತ್ತೆ ಅಂತೇಳಿ ಮಕ್ಕಳಿಗೆ ಬಾಕ್ಸಿಗೆಲ್ಲ ಹಾಕ್ಕೊಡ್ಬೇಕು, ಹಾಗಾಗಿ ಶಾರ್ಟೇಜ್ ಆದರೆ ಅಂತ ನಾನು ತಟ್ಟೆ ಇಡ್ಲಿನೂ ರೆಡಿ ಮಾಡಿಟ್ಟೆ. ಮತ್ತು ಮತ್ತು ತಿಂಡಿ ತಿನ್ನೋದಕ್ಕೂ ಲೇಟ್ ಆಗಿಬಿಡುತ್ತೆ, ಮತ್ತು ಅಲ್ಲಿ ದರ್ಶನ ಆಗಿಬಿಟ್ಟು ಎಷ್ಟೆಷ್ಟು ಹೊತ್ತಾಗುತ್ತೋ ಮನೆಗೆ ಬರೋದು. ಹಾಗಾಗಿ ನಾನು ಇಡ್ಲಿ ಮತ್ತು ಸಾಂಬಾರನ್ನೆಲ್ಲ ರೆಡಿ ಮಾಡಿಟ್ಟು ಹೋಗೋಣ ಅಂತೇಳಿ ಇಡ್ಲಿ ಎಲ್ಲ ಮಾಡೋದಕ್ಕೆ ರೆಡಿ ಮಾಡಿ ನಾನು ಎಲ್ಲ ಬೇರೆ ಕೆಲಸಗಳನ್ನೆಲ್ಲ ಮಾಡಿಕೊಂಡೆ. ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಮಕ್ಕಳನ್ನು ಎಬ್ಬಿಸಿ ಎಲ್ಲ ಸ್ನಾನ ಮಾಡಿಕೊಂಡು ರೆಡಿ ಆದ್ವಿ. ನಮ್ಮ ಮನೆಯವರು ಪೂಜೆ ಎಲ್ಲ ಮಾಡಿದರು. ಹಾಗೆಯೇ ಮಕ್ಕಳನ್ನೆಲ್ಲ ರೆಡಿ ಮಾಡಿಬಿಟ್ಟು ನಾವು ನಾಲ್ಕು ಮುಕ್ಕಾಲು ಹೀಗೆ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ದಿನ ದಿನವೂ ತುಂಬ ಚಳಿ ಇರ್ತಿತ್ತು, ಆದರೆ ನಾವು ಇವತ್ತು ಬೇಗ ಎದ್ದಿದ್ವಿ ಟೂ ತರ್ಟಿಗೆ. ಆದ್ರೂ ತುಂಬ ಚಳಿ ಇರುತ್ತೆ ಅಂತ ಅಂದ್ಕೊಂಡಿದ್ವಿ, ಆದರೆ ಸ್ವಲ್ಪನೂ ಚಳಿನೇ ಇರಲಿಲ್ಲ. ಆಮೇಲೆ ಒಂದು six thirty seven o'clock ಆಗ್ತಾ ಇದ್ದಂಗೆ ಸ್ವಲ್ಪ ಚಳಿ ಸ್ಟಾರ್ಟ್ ಆಯಿತು. ನಾವು ಸದಾಶಿವನಗರದಲ್ಲಿರೋ ತಿರುಪತಿ ತಿರುಮಲ ದೇವಸ್ಥಾನಕ್ಕೆ ಹೋಗ್ತಿರೋದು. ಅಲ್ಲಿ ತುಂಬ ರಶ್ ಇರುತ್ತೆ, ಇಷ್ಟೊತ್ತಿಗಾಗಲೇ ತುಂಬ ರಶ್ ಆಗಿರುತ್ತೆ. ನಾವು ಇನ್ನೂ ಬೇಗ ಹೋಗೋಣ ಅಂತೇಳಿ ಬೇಗ ಎದ್ದು ರೆಡಿ ಆದ್ವಿ. ಆದರೆ ಪೂಜೆ ಎಲ್ಲ ಮಾಡಿಕೊಂಡು ಹೊರಡೋ ಅಷ್ಟರಲ್ಲಿ ಟೈಮ್ ಆಗೋಯ್ತು. ಗಾಡಿನ ಅಲ್ಲೇ ಟೆಂಪಲ್ ಹತ್ರ ಪಾರ್ಕ್ ಮಾಡೋಣ ಅಂತಂದರೆ ಎಲ್ಲೂ ಜಾಗನೇ ಇರಲಿಲ್ಲ, ಅಷ್ಟು ರಶ್ ಆಗೋಗಿತ್ತು. ಫುಲ್ಲು ವೆಹಿಕಲ್ಸ್ ಎಲ್ಲ ನಿಲ್ಲಿಸ್ಬಿಟ್ಟಿದ್ರು ರೋಡಲ್ಲೆಲ್ಲ. ಹಾಗಾಗಿ ಅಲ್ಲೆಲ್ಲೋ ಒಂದು ಕಡೆ ಜಾಗ ಇತ್ತು ಅಂತೇಳಿ ಅಲ್ಲಿ ಪಾರ್ಕ್ ಮಾಡಿ ತುಂಬ ದೂರ ನಡ್ಕೊಂಡು ಬಂದು ಆಮೇಲೆ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ನನ್ನ ಮಗಳಿಗಂತೂ ತುಂಬ ಕೋಪ ಬರ್ತಿತ್ತು, ನಾನು ಸ್ಯಾರಿ ಹಾಕ್ಕೊಂಡಿದ್ದೀನಿ ಅಂತೇಳಿ. ನನಗೇನು ರೆಡಿ ಮಾಡಲಿಲ್ಲ ಸರಿಯಾಗಿ, ನನಗೆ ಈ ಥರ ಬಟ್ಟೆ ಹಾಕಿದೆ ಅಂತೇಳಿ ನನ್ನ ಮೇಲೆ ಕೋಪ ಮಾಡಿಕೊಂಡು ನನ್ನನ್ನು ವೀಡಿಯೋ ಮಾಡಬೇಡ ನೀನು ಅಂತೇಳಿ ಕೋಪ ಮಾಡ್ಕೊತಾ ಇದ್ಲು. ಮಕ್ಕಳು ಬೆಳಗ್ಗೆ ತ್ರೀ ಓ ಕ್ಲಾಕಿಗೆ ಎದ್ಬಿಟ್ಟು ಅವರು ಸ್ನಾನ ಮಾಡಿ ಹೊರಡೋದೇ ಒಂದು ದೊಡ್ಡ ಟಾಸ್ಕ್ ಆಗಿರುತ್ತೆ. ಹಾಗಾಗಿ ನಾನು ಮಕ್ಕಳಿಗೆ ಸಿಂಪಲಾಗಿರೋ ಒಂದು ಡ್ರೆಸ್ನ ಹಾಕ್ಕೊಂಡು ಕರ್ಕೊಂಡು ಹೋದ್ವಿ. ಅದಕ್ಕೆ ನನ್ನ ಮಗಳು, ನೀನು ಸ್ಯಾರಿ ಹಾಕ್ಕೊಂಡಿದ್ಯಾ, ನನಗೆ ಈ ಥರ ಡ್ರೆಸ್ ಹಾಕ್ಸ್ಕೊಂಡಿದ್ಯಾ ಅಂತೇಳಿ ಕೋಪ ಮಾಡ್ಕೊತಾ ಇದ್ಲು. ದೇವಸ್ಥಾನ ಹತ್ರ ಬರ್ತಿದ್ದಂಗೆ ನನ್ನ ಮಗಳು ಸರಿಯಾದ್ಲು, ಸಿಟ್ಟು ಕೋಪ ಎಲ್ಲ ಕಡಿಮೆ ಆಗಿ ತಮ್ಮನ ಜೊತೆ ಆಟ ಆಡಿಕೊಂಡು ಬರ್ತಾಯಿದ್ಲು. ನನ್ನ ಮಗ ಎತ್ಕೋ ಎತ್ಕೋ ಅಂತೇಳಿ ನನಗೆ ಮತ್ತು ಅವ್ರ ಅಪ್ಪಂಗೂ ಹಿಂಸೆ ಕೊಡ್ತಾ ಇದ್ದ. ಹಾಗಾಗಿ ನನ್ನ ಮಗಳು ನಾನು ಎತ್ಕೊತೀನಿ ಬಾರೋ ಅಂತೇಳಿ ಎತ್ಕೊತಾ ಇದ್ಲು. ದೇವಸ್ಥಾನನ ನೀವು ನೋಡ್ತಾ ಇರ್ಬೋದು, ಹೂವಿನ ಅಲಂಕಾರನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ. ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದರು. ಹಾಗೆಯೇ ತೆಂಗಿನ ಗರಿನಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಒಳಗಡೆನೂ ಅಷ್ಟೇ ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಎಲ್ಲ ಮಾಡಿದರು. ಆದರೆ ಒಳಗಡೆ ಫೋಟೋ ಏನೂ ತೆಗೆಯೋದಕ್ಕೆ ಬಿಡಲ್ಲ, ಹಾಗಾಗಿ ನಾವು ಹೊರಗಡೆ ಮಾತ್ರ ಫೋಟೋ ತೆಕ್ಕೊಂಡ್ವಿ. ನಿಜವಾಗ್ಲೂ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದರು.
ದೇವಸ್ಥಾನನ ಬೆಳಗ್ಗೆ ಟೈಮ್ ನೋಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಫ್ಲವರ್ಸ್ ಎಲ್ಲ ತುಂಬ ಫ್ರೆಶ್ ಆಗಿರುತ್ತೆ. ಹಾಗೆಯೇ ವೆದರು ತುಂಬ ಕೂಲ್ ಇರುತ್ತಲ್ವ, ಹಾಗಾಗಿ ತುಂಬ ಫ್ರೆಶ್ಶಾಗಿ ಕಾಣಿಸ್ತಾ ಇರುತ್ತೆ, ನೋಡೋದಕ್ಕೆ ಖುಷಿಯಾಗುತ್ತೆ. ದೇವ್ರ ದರ್ಶನ ಮಾಡಿಕೊಂಡು ನಾವು ಹೊರಗಡೆ ಬರ್ತೀವಲ್ಲ, ಅಲ್ಲಿ ನಾನು ಈ ವಿಡಿಯೋ ಮಾಡಿದ್ದೀನಿ. ಇಲ್ಲೂ ಅಷ್ಟೇ, ಹೊರಗಡೆ ಹೋಗುವಾಗನೂ ಅಷ್ಟೇ ಫುಲ್ಲು ದೇವಸ್ಥಾನದ ಸುತ್ತ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಇಲ್ಲೂ ಸೈಡಲ್ಲಿ ನೋಡ್ತಿರ್ಬೋದು ನೀವು, ತೆಂಗಿನ ಗರಿನಲ್ಲಿ ಈ ಥರ ನೇಯ್ದ್ಬಿಟ್ಟು ಅದನ್ನು ಆ ಥರ ಡೆಕೋರೇಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದರು, ನೋಡೋದಕ್ಕೇ ತುಂಬ ಖುಷಿ ಆಗ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಹಾಗೆಯೇ ನಾವು ದೇವಸ್ಥಾನದಲ್ಲಿ ಲಾಡು ಪ್ರಸಾದ ಎಲ್ಲ ಇಸ್ಕೊಂಡು, ಹಾಗೆಯೇ ಪ್ರಸಾದ ಎಲ್ಲ ತಿನ್ಕೊಂಡು ನಾವು ಮನೆಗೆ ಹೊರಟ್ವಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ಯೂ ಇದೆ ಅಂತ ಹೇಳಿ. ತುಂಬಾ ಕ್ಯೂ ಇತ್ತು. ಇನ್ನೂ ಲೇಟ್ ಆಗ್ತಾ ಆಗ್ತಾ ತುಂಬ ಕ್ಯೂ ಇರುತ್ತೆ. ಹಾಗಾಗಿ ನಾವು ಬೆಳಗ್ಗೆನೇ ಬೇಗ ಬರೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದು. ನಮಗೆ ದೇವ್ರ ದರ್ಶನ ಸಿಕ್ಕಿದ್ದೇನೆ ಸಿಕ್ಸ್ ಫಾರ್ಟಿ ಫೈವ್ ಆಗಿತ್ತು. ಹಾಗೆಯೇ ಪ್ರಸಾದ ಎಲ್ಲ ತಿನ್ಕೊಂಡು, ಲಾಡು ಪ್ರಸಾದ ಎಲ್ಲ ಇಸ್ಕೊಂಡು ನಾವು ದೇವಸ್ಥಾನ ಬಿಡೋ ಅಷ್ಟರಲ್ಲೇ ಸೆವೆನ್ ಫಿಫ್ಟೀನ್ ಆಗಿತ್ತು. ನಾವು ಮನೆಗೆ ಹೋಗೋ ಅಷ್ಟರಲ್ಲಿ ಸೆವೆನ್ ಫಾರ್ಟಿ ಆಗಿತ್ತು. ಮಕ್ಕಳಿಗೆ ಎಲ್ಲಿ ಟೈಮ್ ಆಗಿಬಿಡುತ್ತೋ ಅಂತ ಅಂದ್ಕೊಂಡಿದ್ದೆ. ಹೋದ ತಕ್ಷಣವೇ ಮಕ್ಕಳಿಗೆ ತಿಂಡಿಗೆಲ್ಲ ಹಾಕ್ಕೊಟ್ಟು, ಮಕ್ಕಳು ತಿಂಡಿ ಆದಮೇಲೆ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡ್ರು. ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ಮಕ್ಕಳು ರೆಡಿ ಆದರು. ಹೇಗೋ ಇವತ್ತು ವ್ಯಾನು ಸ್ವಲ್ಪ ಲೇಟ್ ಆಯಿತು ಬಂದಿದ್ದು, ಏಯ್ಟ್ ತರ್ಟಿ ಆಗಿತ್ತು. ಹಾಗಾಗಿ ಟೈಮೂ ಅಡ್ಜಸ್ಟ್ ಆಯಿತು. Thank you all.